ಆಹಾ, ನಿನಗೆ ನೀನೇ ಸಾಟಿ ಲೀಲಾಮಯ.
ಧರ್ಮಸ್ಥಳವನ್ನು ನೋಡೇ ಇರ್ತೀರ, ಧರ್ಮಸ್ಥಳವನ್ನು ಕೇಳು ಇರ್ತೀರ, ಧರ್ಮಸ್ಥಳದಲ್ಲಿ ಶ್ರೀ ಮಂಜುನಾಥನ ದರ್ಶನವನ್ನು ಪಡೆದೇ ಪಡೆದಿದ್ದೀರ. ಆದರೆ ಧರ್ಮಸ್ಥಳ ಎಂದು ಯಾಕೆ ಕರೆಯುತ್ತಾರೆ? ಧರ್ಮಸ್ಥಳವನ್ನು ಈಗಲೂ ಕೂಡ ಜೈನ್ ಟೆಂಪಲ್ ಅಂತ ಕರೆಯುತ್ತಾರೆ. ಧರ್ಮಸ್ಥಳವು ಹಿಂದೂ ದೇವಾಲಯವೋ ಅಥವಾ ಜೈನ್ ಟೆಂಪಲೋ? ಬನ್ನಿ, ನಾವು ಅದರ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ಕೊಡ್ತೀವಿ. ಮಂಜುನಾಥ ದೇವರು ಇರುವುದರಿಂದ ಧರ್ಮಸ್ಥಳ ಪ್ರಸಿದ್ಧ ಊರು. ಶ್ರವಣ ಬೆಳಗೊಳದಂತೆ ಬಾಹುಬಲಿ ಪ್ರತಿಮೆಯೂ ಕೂಡ ಹೊಂದಿದೆ. ಧರ್ಮಸ್ಥಳ ಕ್ಷೇತ್ರವು ಸುಮಾರು 700 ವರ್ಷಗಳ ಇತಿಹಾಸ ಇದೆ. ನೇತ್ರಾವತಿ ದಡದಲ್ಲಿರುವ ಈ ಆರಾಧ್ಯ ದೇವರು ಶ್ರೀ ಮಂಜುನಾಥ ಸ್ವಾಮಿ. ಧರ್ಮಸ್ಥಳದ ಹಿಂದಿನ ಹೆಸರು ಕುಡುಮ ಎಂದು. ಇಲ್ಲಿನ ನಾಲ್ವಡಿ ಬೀದಿಯಲ್ಲಿ ಭೀಮಣ್ಣನ ಪರಗಡೆ ಅಮ್ಮ ಬಳ್ಳಾಳ ಎನ್ನುವ ಗಂಡ ಹೆಂಡತಿ ವಾಸವಾಗಿರುತ್ತಾರೆ. ಈ ಇಬ್ಬರು ದಂಪತಿಗಳಾಗಿರುತ್ತಾರೆ. ಅಪಾರವಾದ ದೈವ ಭಕ್ತಿಯನ್ನು ಕೂಡ ಹೊಂದಿರುತ್ತಾರೆ. ಒಂದು ದಿನ ಇವರ ಮನೆಯಲ್ಲಿ 4 ಜನ ಅತಿಥಿಗಳು ಬರುತ್ತಾರೆ. ಮನೆಗೆ ಬಂದವರನ್ನು ಚೆನ್ನಾಗಿ ಅತಿಥಿ ಸತ್ಕಾರವನ್ನು ಮಾಡಿ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಅವರು ಬಂದ ದಿನವೇ ಅವರಿಗೆ ಅದ್ಭುತ ಒಂದು ಪವಾಡ ನಡೆಯುತ್ತದೆ. ಆ ನಾಲ್ವರು ಅತಿಥಿಗಳು ಧರ್ಮದೇವತೆಯ ರೂಪದಲ್ಲಿ ಭೀಮಣ್ಣನ ಪರಗಡೆಯವರ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ತಾವೆಲ್ಲರೂ ಈ ಮನೆಯಲ್ಲಿ ವಾಸಿಸುವ ಆಸೆಯನ್ನು ಪಡುತ್ತಾರೆ. ಅವರ ಆಸೆಯಂತೆ ಭೀಮಣ್ಣ ಮತ್ತು ಅವರ ಹೆಂಡತಿ ಮನೆಯನ್ನು ಖಾಲಿ ಖಾಲಿ ಮಾಡಿದ ಮೇಲೆ ಈ ರೀತಿ ಅವರಿಗೆ ದೇವತೆಗಳು ಕಾಣಿಸಿಕೊಳ್ಳುತ್ತಾರೆ. ಅಂದರೆ ಕಾಳುರಾವು ಪುರುಷ ದೈವ, ಕಲರ್ಕೈ ಸ್ತ್ರೀ ದೈವ, ಕುಮಾರಸ್ವಾಮಿ ಪುರುಷ ದೈವ, ಕನ್ಯಾಕುಮಾರಿ ಅಂದರೆ ಸ್ತ್ರೀ ದೈವ ಈ ಮನೆಯಲ್ಲಿ ನೆಲೆಯೂರುತ್ತಾರೆ. ಅಲ್ಲಿ ಭೀಮಣ್ಣ ಗುಡಿ ಕಟ್ಟಿಸಿ ದಿನನಿತ್ಯ ಪೂಜಾರಿಯನ್ನು ನೇಮಿಸಿ ಪೂಜೆಯನ್ನು ಮಾಡುತ್ತಿರುತ್ತಾರೆ. ಈ ಘಟನೆ ನಡೆದ ನಂತರವೂ ಶಿವಯೋಗಿಗಳು ಆ ಸ್ಥಳದಲ್ಲಿ ಈಶ್ವರಲಿಂಗವನ್ನು ಸ್ಥಾಪನೆ ಮಾಡುವಂತೆ ಸಲಹೆ ನೀಡುತ್ತಾರೆ. ಧರ್ಮದೇವತೆಗಳು ಇದನ್ನೇ ಕೂಡ ಹೇಳುತ್ತಾರೆ. ಕದ್ರಿಯಲ್ಲಿರುವ ಮಂಜುನಾಥ ಲಿಂಗವನ್ನು ತರಲು ತಮ್ಮ ಪ್ರತಿನಿಧಿಯಾಗಿ ಅಣ್ಣಪ್ಪ ಸ್ವಾಮಿ ಭೀಮಣ್ಣನು ಕಳಿಸುತ್ತಾನೆ. ಅಣ್ಣಪ್ಪ ಸ್ವಾಮಿ ಮಂಜುನಾಥನು ತರುವ ಅಷ್ಟರಲ್ಲಿ ಪವಾಡವೇ ಆಗಿಬಿಟ್ಟಿರುತ್ತದೆ. ಅಲ್ಲಿ ನೆಲೆಸಿದ್ದ ಧರ್ಮದೇವತೆಗಳು ಮಂಜುನಾಥ ಲಿಂಗ ಬರುವ ಅಷ್ಟರಲ್ಲಿ ಅವನಿಗಾಗಿ ದೇವಸ್ಥಾನವನ್ನು ಕಟ್ಟಿಬಿಟ್ಟಿರುತ್ತಾರೆ. ಇಂತಹ ಧರ್ಮಕ್ಷೇತ್ರವು ಈಗ ವಿದ್ಯಾ, ಅನ್ನ, ಆರೋಗ್ಯ ಮತ್ತು ಅಭಿನಯ ದಾನದ ಮೂಲಕ ಚತುರ್ದಾನ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸುತ್ತಲಿದೆ. ಈ ಎಲ್ಲವೂ ವೀರೇಂದ್ರ ಹೆಗಡೆಯವರ ಮೂಲಕ ನಡೆಯುತ್ತಿದೆ. ವೀರೇಂದ್ರ ಹೆಗಡೆಯವರು 20ನೇ ವಯಸ್ಸಿನಲ್ಲಿ ಇಲ್ಲಿ ಸೇವೆ ಸಲ್ಲಿಸಲು ಪ್ರಾರಂಭ ಮಾಡುತ್ತಾರೆ. ಧರ್ಮಸ್ಥಳವು ಮಂಜುನಾಥವು ದಾನ ಧರ್ಮಕ್ಕೆ ಪ್ರಸಿದ್ಧವಾಗಿದೆ. ಭಕ್ತರು ನೇತ್ರಾವತಿ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ದೇವಾಲಯಕ್ಕೆ ಬಂದು ಮಂಜುನಾಥ ಸ್ವಾಮಿಯ ದರ್ಶನದೊಂದಿಗೆ ಅಂತರಗಂಗೆ ಶುದ್ಧಿಯನ್ನು ಮಾಡಿಕೊಂಡು ನೆಮ್ಮದಿಯಿಂದ ಹೋಗುತ್ತಾರೆ.
ಇಲ್ಲಿ ಪ್ರತಿದಿನ ನಿತ್ಯ ದಾಸೋಹ ಕೂಡ ನಡೆಯುತ್ತದೆ. 1972ರಿಂದ ಇಂದಿನವರೆಗೂ ಇಲ್ಲಿ ಸಾಮೂಹಿಕ ವಿವಾಹವೂ ಕೂಡ ನಡೆಸಲಾಗುತ್ತದೆ. ಈ ರೀತಿ ಧರ್ಮಸ್ಥಳವು ಇಡೀ ದೇಶಾದ್ಯಂತ ಪ್ರಚಾರವಾಗಿ ಧರ್ಮಸ್ಥಳದಲ್ಲಿ ಈಗ ಒಂದು ನೆಲೆಯೂರಿ ನಿಂತಿದೆ. ಈ ರೀತಿ ಧರ್ಮಸ್ಥಳ ಎಲ್ಲ ಕಡೆ ಪ್ರಚಾರವಾಗುತ್ತದೆ. ಧರ್ಮಸ್ಥಳದಲ್ಲಿ ಧರ್ಮ ಇದೆ ಎಂದು ನಂಬಿ ಶ್ರೀ ಮಂಜುನಾಥನನ್ನು ದರ್ಶನ ಪಡೆಯುತ್ತಾರೆ. ಈ ರೀತಿ ಧರ್ಮಸ್ಥಳವು ಇಡೀ ದೇಶಕ್ಕೆ ಪ್ರಚಾರವಾಗುವ ಮೂಲಕ ಒಂದು ದೊಡ್ಡ ಭಕ್ತಿ ಕೇಂದ್ರವಾಗಿ ನಿಂತಿದೆ ಶ್ರೀ ಧರ್ಮಸ್ಥಳ.